ಸಿ ಗಾಯ್ಸ್, ಅಲ್ಲಿ ಸುಡ್ತಾ ಇದ್ರಲ್ಲ, ಅಲ್ಲೇ ಶವ ಸುಡ್ತಾ ಇರೋದು. Hi guys, welcome back BK Rider vlog.
Audio Jungle. Audio Jungle.
So guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಸಖತ್ತಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಸೊ ಗಾಯ್ಸ್, ನಿಮ್ಗೆ ತಮ್ನೇಲಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು ನಾನು ಆಗಲೇ MM ಹಿಲ್ಸ್ಗೆ ಹೊರಟಿದ್ದೀನಿ. ಇವಾಗ ನಾನು ಬಂದ್ಬಿಟ್ಟು ಕನಕಪುರದಲ್ಲಿದ್ದೀನಿ. ಇವಾಗ ಜಸ್ಟ್ ಇಲ್ಲಿ ಡಿನ್ನರ್ ಮುಗಿಸ್ಕೊಂಡು ಈ ಸರಿ ತುಂಬ ಡಿಫ್ರೆಂಟಾಗಿ ನಾವು ಯಾವಾಗೂ ಆಟೋದಲ್ಲಿ ಹೋಗ್ತಾ ಇರೋದು MM ಹಿಲ್ಸ್ಗೆ. ಇವನೇ ನಮ್ಮ ಜಿಮ್ ಪಾರ್ಟ್ನರ್ ಆ್ಯಂಡ್ ಈ ಆಟೋ ಡ್ರೈವರು. ಇವನೇ ನಮ್ಮನ್ನ ಸೇಫಾಗಿ ಕರ್ಕೊಂಡು ಹೋಗೋದು MM ಹಿಲ್ಸ್ಗೆ. ಮತ್ತು ಇವರು ಕೀರ್ತಿ ಬ್ರೋ ಅಂತ. ಸೊ ಗಾಯ್ಸ್, ಇವಾಗ ಹೊರಟಿದ್ದೀವಿ ನಾವು. ನಾವು ರೀಚ್ ಆಗೋಷ್ಟೊತ್ತಿಗೆ ಮೇ ಬಿ 12 o'clock ಆಗ್ಬೋದು. ಇವಾಗ ಎಷ್ಟು 10 o'clock ಆಗಿದೆ. ಓಕೆ ಗಾಯ್ಸ್, ಹೊರಡೋಣ ಬನ್ನಿ, ಟೈಮ್ ಆಯಿತು. ಸಿ ಗಾಯ್ಸ್, ಟೀ ಬ್ರೇಕ್ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಮಸ್ತಾಗಿ ಹೋಗ್ತಾವ್ರೆ ಎಲ್ಲರೂ ರೈಡು. ಸಿ ಇವಾಗ ಟೀ ಬ್ರೇಕು ಟೈಮ್ ಬಂದ್ಬಿಟ್ಟು 12:45 ಸಮಥಿಂಗ್ ಆಗಿದೆ.
ಹಾಯ್ ಗೆಳೆಯರೇ, I am ರಘುವೀರ್ ದೇಸಾಯಿ. ನಾನು ಮತ್ತೆ ಇಂಡಿಯಾಗೆ ವಾಪಸ್ ಬಂದಿದ್ದೀನಿ.
ಚಳಿ ಚಳಿ ತುಂಬಾ ಚಳಿ ಇದೆ. ಬಾ ಬಾ, ಪರವಾಗಿಲ್ಲ.
I return back, I return come to Bangalore. I friend ಅಲ್ಲ, ಹಾಯ್ ಗೆಳೆಯರೇ.
ಚಳಿ ಮಾತ್ರ ಹೆವಿ ಆಗಿದೆ ಗಾಯ್ಸ್. ಹಂಗೆ ಸ್ವಲ್ಪ ನಿದ್ದೆ ತಡಿಬೇಕಲ್ಲ, ಸೊ ಅದರಿಂದ ಇದು ಮೂರನೇದ ನಾಲ್ಕನೇ ಟೀ
ಐದಾರನೇದು ಇರ್ಬೋದು ಬಿಡು.
ಗೊತ್ತಿಲ್ಲ, ಸುಮ್ಮನೆ ಟೀ ಕುಡಿತಾನೆ ಇದೀವಿ, ನಿದ್ದೆ ಕಟ್ಬೇಕು ಅಂದ್ಬಿಟ್ಟು.
ಅಲ್ಲ, ಕಳ್ಳಿದ್ದಂಗೆ ಇದೀರಲ್ರು.
ಇವ್ ನೋಡಿ, ಇವ್ನ್ ಬರೀ ಕಳ್ಳ ಕಳ್ಳ ಇದ್ದಂಗೆ ಇದ್ದಾನೆ.
ಹೇಳ್ಬಿಟ್ರೆ ನಾನು.
ಸೊ ಗಾಯ್ಸ್, ಫೈನಲಿ ತಾಳಬೆಟ್ಟಕ್ಕೆ ಬಂದಿದ್ದೀವಿ ಇವಾಗ. ಸೊ ಇಲ್ಲಿ ಅಲ್ಲಿಂದ ಕಾಣಿಸ್ತೈತಲ್ಲ, ಇಲ್ಲಿ ಅಲ್ಲಿ ಪೂಜೆ ಮಾಡಿ ಅಲ್ಲಿಂದ ಮತ್ತೆ ಬೆಟ್ಟಕ್ಕೆ ಹೊರಡೋದ್ಮೇಲೆ ಸಿ ನಾವು ಬಂದಿದ್ದ ರಥ ಇದೆ.
ಆ್ಯಕ್ಚುಲಿ ನಾನು ಇದರಲ್ಲಿ ಒಂದು 2-3 ವ್ಲಾಗ್ ಮಾಡಿದ್ದೀನಿ, ಬಟ್ ಯಾವುದೂ ಅಪ್ಲೋಡ್ ಮಾಡಿಲ್ಲ. ಎಲ್ಲ ವೀಡಿಯೋ ಇಶ್ಯೂ ಇಲ್ಲಾಂದರೆ ವಾಯ್ಸ್ ಇಶ್ಯೂ, ಇದರಿಂದ ಕಬ್ಬಾಳಮ್ಮಗೆ 2 ಸರಿ ಹೋಗಿ ಬಂದಿದ್ದೀನಿ. ಇದೇ ಆಟೋದಲ್ಲೇ 2 ಸರಿನೂ ವ್ಲಾಗ್ ಮಾಡಿದ್ದೀನಿ. 2 ಸರಿದಲ್ಲೂ ನಾನು 2 ಸರಿನೂ ಅಪ್ಲೋಡ್ ಮಾಡಿಲ್ಲ. ಸೊ ಈ ಸರಿ ಪಕ್ಕ ಡೆಫಿನೆಟಾಗಿ ಅಪ್ಲೋಡ್ ಆಗುತ್ತೆ. ಸೊ ವೀಡಿಯೋ ಮಾಡ್ತಾ ಇರೋದು ಅಂದ್ಬಿಟ್ಟು iPhone 16 Proದಲ್ಲೇ. ನೋಡುವ ಹೆಂಗೆ ಬರುತ್ತೆ ವೀಡಿಯೋ ಅಂದ್ಬಿಟ್ಟು ಅದರಲ್ಲೇ ಮಾಡ್ತಾಯಿದ್ದೀನಿ. ಹೆಂಗಿದೆ ಬ್ರೋ ರೈಡ್ ಎಕ್ಸ್ಪೀರಿಯನ್ಸ್?
ಸಕ್ಕದಾಗಿತ್ತು, ನಿದ್ದೆ ಬರ್ತೈತೆ ಅಂದ್ಬಿಟ್ಟು ಮಖ ತೊಳ್ಕೊಂಡಿದೀನಿ.
ಪೂಜೆಗೆ ತೊಳ್ಕೊಂಡಿಲ್ಲ. ಜೀವ, ನೀನು ಏನಾರು ಹೇಳ್ಬಿಟ್ಟು ಹೋಗು, ಸುಮ್ಮನೆ ಹೋಗ್ತಾ ಇದೆಯಾ? ಹಾಂ, ತುಂಬ ನಿದ್ದೆ ಬಂದಿದೆ. ಗಾಯ್ಸ್, ಇನ್ನೊಬ್ರು ಆಟೋದಲ್ಲೇ ಕೂತಿದ್ದಾರೆ, ಯಾಕಂದರೆ ಇಲ್ಲಿ ಸ್ವಲ್ಪ ಕಲರ್ ಜಾಸ್ತಿ ಅಂತೆ. ಸೊ ಐಟಮ್ಸ್ ಎಲ್ಲ ತುಂಬ ಇದೆ, ಗೋಪ್ರೋ ಇದೆ, ಸ್ಪೀಕರ್ ಇದೆ, ಮತ್ತು ನಂದು ಎಕ್ವಿಪ್ಮೆಂಟ್ಸ್ ತುಂಬ ಇದೆ. ಸೊ ಅದರಿಂದ ಗಾಂಜಾ ಆ ಥರದೆಲ್ಲ ಯಾರು ಆ ಥರ ಹೊಡಿಯೋರು ಯಾರು ಇಲ್ಲ ಫ್ರೆಂಡ್ಸ್ ನಮ್ಮ ಗ್ಯಾಂಗಲ್ಲಿ.
ಗಾಂಜಾ ಇದೆ. ಕಂದ ನಾವು. ನನ್ನ ಬಾಯಿ ನೀಟಾಗಿ ಇಪ್ಪ, ನಂಗೆ ನೀಟಾಗಿ ಇಕ್ಕು.
ಹಿಂಗೆ ವರ್ಷ
ಅಲ್ಲಿ ನೀಟಾಗಿ ಹಿಂಗೆ ಬಳಿ, ನೀಟಾಗಿ ಬೆಳೆದ್ಬಿಟ್ಟು ನೀಟಾಗಿ ಇಕ್ಕಿಲ್ ನೋಡ್ಕೊಂಡು ಮಂತ ನೀಟಾಗಿ.
ಬಂದಿದೆ ನೋಡಲ್ಲಿ,
ಒಂದು ಸೈಡ್ ಬಂದೇ ಇಲ್ಲ.
ಇನ್ನೊಂದ್ಸಲಿ ಹಂಗಂತೀನಿ ಬಿಡು.
ನೀಟಾಗಿ ಇಕ್ಕೋ, ನಿಂಗೆ ಎಷ್ಟು ನೀಟಾಗಿ ಇಕ್ಕಿದ್ದೀನಿ ನಾನು.
ಒಂದೇ ಸರಿ ಇಡ್ಬೇಕದು, ಎರಡೆರಡು ಮೂರು
ಹಾಂ, ನನ್ನ ಮಗನಿಗೆ ನೋಡಲ್ಲಿ ಸೆಂಟರ್ ಜಾಸ್ತಿ ಮಾಡಿಬಿಟ್ಟೆ ಮಗನೇ.
ಬಾರೋ ಇಲ್ಲಿ, ದೇವ್ರದ್ದು ಅದೆಲ್ಲ ನೋಡ್ಬಾರ್ದು ಅಷ್ಟೇ. ಬಂದು ಇಟ್ಕೊಂಡಿದೀವ ಅಷ್ಟೇ. ಕುಂಕುಮ ಇಡು.
ಇಲ್ಲ ಮಚ್ಚಿ ಹೆವಿ ಇಕ್ಬಿಟ್ಟಿದ್ಯಾ?
ಏ ಇರ್ಲಿ, ಯಾಕೋ ಕುಂಕುಮ ಇಡಲಿ ನನ್ಲಿ. ಏಯ್, ಈ ತರ ಮಿಂಡ್ರಿ ಆಟ ಎಲ್ಲ ಬೇಡ.
ಸರಿ, ನೀಟಾಗಿ ಇಕ್ತೀನಿ ಬಾಯಲ್ಲಿ.
ದೇವ್ರು ಒಂದು ಕೆಟ್ಟ ಕೆಟ್ಟ ಮಾತೆಲ್ಲ. ಸಿ, ಇವಾಗ ನಮ್ಮ ಪಯಣ ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಬೆಟ್ಟಾಗೆ.
ಹಾಂ, ಯಾವ ಬೆಟ್ಟ
ಇಲ್ಲಿಂದ ಸ್ಟಾರ್ಟ್ ಆಗೋಣ ಜನರಿಗೆ ಕೇಳಿ. ಇದು ಒಂದು ಸ್ವಲ್ಪ ಇದಾಕಳಿಸಿ.
ಏಯ್ ವಿಡಿಯೋ ಗುರು, ಇದು ಬೊಟ್ಟಿಟ್ಕೊಳ್ಳೋದಲ್ಲ ಇದು.
ಅಲ್ಲ, ಇಕ್ಕೊಂದು ಈ ಥರನ ಇಕ್ಕೋದು ತೊಳ್ಕೊಬರ್ತೀನಿ ತಡಿ ನೀಟಾಗಿ.
ಏ ಮಿರರ್ ಅಲ್ಲ, ಮಿರರ್ ಮಿರರ್. ಏಯ್ ಬೇಡ, ಹಗಲೆಲ್ಲ ತೊಳಿಬಾರ್ದು. ಸಿ ಗಾಯ್ಸ್, ಇವಾಗ ಸ್ಟಾರ್ಟ್ ಆಗುವ ಇಲ್ಲಿಂದ.
ತಡಿ, ಅದು ಹಿಂಗಾಗಿ ಬಾ, ಕಾಣಿಸ್ತಲ್ಲ, ಬಾ
ಬ್ಲರ್ ಆಗ್ತದೆ.
ಬಾರೋ ಬಾ, ಬ್ಲರ್ ಆಗ್ತೈತೆ, ಬಾರೋ ಬಾರಣ, ಬ್ಲರ್ ಆಗ್ತೈತೆ.
Guys, good morning from mmhills. So ಇವಾಗ ಜಸ್ಟ್ ಆಗಲೇ 8 ಗಂಟೆ ಆಗಿದೆ. ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡು ಆಚೆ ಬಂದೆ. ನೈಟು 4 o'clockಗೆ ನಾವಿಲ್ಲಿ ರೀಚ್ ಆದ್ವಿ. 4 o'clock reach ಆಗಿ ಒಂದು ರೂಮ್ ತೊಗೊಂಡು ಇವಾಗ ಸಿ ದೊಡ್ಡ ಮರ ಇದೆ. ರೂಮೇನು ಅಷ್ಟು ದೊಡ್ಡದಾಗೇನಿಲ್ಲ ಅಪ್ಪ, ಚಿಕ್ಕ ರೂಮ್. ಸೈಡ್ ಬರ.
ನಾನು ನೀನು ನೋಡ್ಕೊಳ್ಳೋಣ.
ಅವನೆಲ್ಲಿ ಒಳಗಡೆ ಹೋದ್ನಾ?
ಅಯ್ಯ ಪಂಚೆ ಬ್ರೋ.
ಚಿಕ್ಕ ರೂಮ್ ಇದು, ಅದರಲ್ಲೇ 4 ಜನ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಂಡಿದ್ದೀವಿ. ಫುಲ್ಲು ನಿದ್ದೆ, ಮತ್ತು ನಿದ್ದೆ ಕಟ್ಟಿದ್ರೆ ಇವತ್ತು 4 ಮಲೆ ಬೆಟ್ಟ ಹತ್ಬೇಕು. ಸೊ ಅದರಿಂದ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಂಡ್ವಿ. ಇವಾಗ ಜಸ್ಟ್ ಎದ್ದು ನಾನು ಸ್ನಾನ ಮಾಡ್ಕೊಂಬಂದೆ. ಈಗೆಲ್ಲ ಮಿಕ್ಕಿದವರೆಲ್ಲ ಸ್ನಾನ ಮಾಡ್ತಾವ್ರೆ ಇವಾಗ. ಸೊ ಆಗಿದ ತಕ್ಷಣ ಸ್ನಾನ ಆಗಿದ ತಕ್ಷಣ ಫಸ್ಟ್ ದರ್ಶನಕ್ಕೆ ಹೋಗಿ ಅದಾದಮೇಲೆ ಅಲ್ಲಿಂದ 4 ಮಲೆ ಯಾತ್ರೆ ಸ್ಟಾರ್ಟ್ ಆಗುತ್ತೆ ನಮ್ಮದು. ಸಿ Guys, ಇವಾಗ ನಾವು ದರ್ಶನಕ್ಕೆ ಹೊರಟಿದ್ದೀವಿ.
Welcome back my channel.
ಸಿ ಅಣ್ಣ ಫುಲ್ಲು ಮದ್ವೆ ಗಂಡು ಥರ ರೆಡಿ ಆಗ್ಬಿಟ್ಟವನೆ. ಎಲ್ಲೋ ಎಲ್ಲೋ
ದೇವಸ್ಥಾನಕ್ಕೆ ಹಿಂಗೆ ಹೋಗ್ಬೇಕಲ್ವಾ, ಇವ್ರಿಗೆಲ್ಲ ಕಾಮನ್ ಸೆನ್ಸ್.
ಏನ್ ಹೆಂಗೋದ್ರು ದೇವ್ರ ದರ್ಶನ ಕೊಡ್ತಾನೆ ತಾನೆ. ಸಿ ಗಾಯ್ಸ್, 4 ಜನ ಔಟ್ಫಿಟ್ ಈ ಥರ ಇದೆ ಈ ಸರಿ.
ಯಾವ್ದಾರು ಹುಡುಗಿನ ಪಟಾಯಿಸೋಣ ಬರ ಮನೇಲಿ, ಹೆಣ್ಣೋಡಿ ಹೆಣ್ಣೋಡಿ ಬಾರೋ ಇಲ್ಲಿ ಕಂಟೆಂಟ್ ಕೊಡ್ತೀನಿ, ಕಂಟೆಂಟ್ ಕೊಡ್ತೀನಿ ಸಾಕು ಬಾರೋ, ಒಂದು ಕಂಟೆಂಟ್ ಕೊಡ್ತೀನಿ ಬಾ ಮಚ್ಚಿ ಬೇಗ ಹಾಕ್ಬಿಡು.
ಸಿ ಗಾಯ್ಸ್, ಆದರೂ ತುಂಬ ಪೀಸ್ ಆಗಿದೆ ಇಲ್ಲಿ. ಸುತ್ತ ಬೆಟ್ಟ ಗುಡ್ಡ, ಸೆಂಟ್ರಲ್ಲಿ madappa, ಸಖತ್ತಾಗಿದೆ. ಸಿ ಇದು ಎಂಟ್ರೆನ್ಸ್, ಇಲ್ಲಿಂದ ಹಿಂಗೆ ಹೋಗ್ಬೇಕು. ರಾತ್ರಿ 4 ಗಂಟೆಯಲ್ಲಿ ಇದೆಲ್ಲ ರೂಮ್ಗಳು ಹುಡ್ಕಾಡ್ಗಿದೀವಿ, ಎಲ್ಲ ಎಲ್ಲೂ ಸಿಕ್ಕಿಲ್ಲ, ರೂಮ್ಗಳೇ ಸಿಕ್ಕಿಲ್ಲ. 4 ಗಂಟೆಯಲ್ಲಿ ಯಾರೋ ಫೋನ್ ಪಿಕ್ ಮಾಡಿ ಹ್ಞೂ ರೂಮ್ ಇದೆ ಅಂತ ಹೇಳಿದ್ರು. ಸೊ ಅವಾಗ ಸಿಕ್ತು ರೂಮ್. ಸೊ ಇವತ್ತು ವೀಕೆಂಡ್ ಆಗಿರೋದ್ರಿಂದ
ಆ್ಯಕ್ಚುಲಿ ಮಹದೇಶ್ವರ ಬೆಟ್ಟಕ್ಕೆ ಬಂದಿರೋ ರೀಸನ್ನು ಏನಂದರೆ, ಒಂದು 1.5 ಇಯರಿಂದ ಬರಬೇಕು ಅಂದ್ಕೊಂಡಿದ್ದು, ಅದರಿಂದ ಬಂದು. ಇನ್ನೊಂದು ಮೇನ್ ರೀಸನ್ ಅಂದರೆ ಕುಮಾರ್ಗೂ ನನಗೂ ಹೇಳ್ಬೇಕು ಅಂದರೆ, ಅವ್ರ ಮನೇಲಿ ಹೆಣ್ಣು ನೋಡ್ತಾ ಇದ್ದಾರೆ, ಹೆಣ್ಣು ಸಿಗ್ತಾ ಇಲ್ಲ.
ಯಪ್ಪ
ಅದರಿಂದ ಕುಮಾರ್ ಬಂದ್ಬಿಟ್ಟು ಇಲ್ಲಿ ಯಾರನ್ನಾರು ಪಟಾಯಿಸ್ಕೊಳ್ಳೋಣ ಅಂದ್ಬಿಟ್ಟು ಅದು ಐಫೋನ್ 15 16 Pro ತಗೊಂಡು ಬಂದಿದ್ದಾನೆ, ಯಾರನ್ನಾರು ಬೀಳಿಸ್ಕೊಳ್ಳೋಣ ಅಂದ್ಬಿಟ್ಟು.
ಮನೆ ಅಲ್ಲ ಗಾಯ್ಸ್,
ಇದು ಆ್ಯಕ್ಚುಲಿ ಮ್ಯಾಟರು. ಅವ್ನ ಮನ್ಸಿಂದ ಬಂದಿರೋದು ಇದೇ ಕಾರಣಕ್ಕೆ, ಭಕ್ತಿಯಿಂದ ಬೇಡ್ಕೊಳಕ್ ಬಂದಿರೋದು ಇದೇ ಕಾರಣಕ್ಕೆ ಗೈಸ್.
ಗಾಯ್ಸ್ ಸೀರಿಯಸ್ಲಿ ಇಲ್ಲ ಅಲ್ಲ, ಮನೇಲಿ ನೋಡಿದ್ರೆ ಕೆರ ತಗೊಂಡು ಜ್ವರ ಬರೋರ್ಗಳು ಈ ಥರ ಸುಮ್ಮನಿರೋಲ್ಲ.
ಈ ಬೆಜ್ಜನ್ ಚೆನ್ನಾಗಿದೆ ನೋಡಿ ಹಂಗೆ.
ಸಿ ಗಾಯ್ಸ್, ನಾನು ಭಕ್ತಿಯಿಂದನೇ ಬಂದಿರೋದು, ಯಾವುದೇ ಹುಡುಗಿರ್ ನೋಡಕ್ಕಂತೂ ಅಲ್ಲ. ಸೊ ಅವನೇನೋ ಪುಂಕ್ತವನೆ, ಅವ್ನು ನೋಡಕ್ ಬಂದಿರೋ, ಅದಕ್ಕೆ ಈ ರೇಂಜ್ಗೆಲ್ಲ ರೆಡಿ ಆಗಿರೋದು.
ಏ ಸೀರಿಯಸ್ ಆಗಿ
ಏಯ್ ಸುಮ್ಮನಿರೋಲೇ, ನೀನು ಕತೆ ಹೊಡಿಬೇಡ ನನಗೆ. ಆದರೂ ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ತುಂಬಿಕೊಂಡಿದ್ದಾರೆ ಇವತ್ತು. ದರ್ಶನ ಎಷ್ಟೊತ್ತು ಆಗುತ್ತೆ ಗೊತ್ತಿಲ್ಲ. ಓಕೆ, ಆದರೆ ವಿಡಿಯೋ ಮಾಡ್ಬೋದಾ ಒಳಗಡೆ ದರ್ಶನದ್ದು?
ಆಗಲ್ಲ
ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಆಚೆ ಗೋಪುರ ಒಂದು ವಿಡಿಯೋ ಮಾಡ್ಬಿಟ್ಟು ಬನ್ನಿ. ಸಿ ಗಾಯ್ಸ್, ದರ್ಶನ ಮುಗೀತು. ಅಣ್ಣ ತುಂಬ ಬೇಡ್ಕೊಂತವನೆ.
ಜೈ ಮಾಡಪ್ಪ,
ಸಿ ಇಲ್ಲೇ ಇರೋದು madappa ನ ಸನ್ನಿಧಿ.
ಅವ್ರಿಗೂ ಗೊತ್ತಿರೋದಲ್ಲ.
ಏನು ಜಸ್ಟ್ ಒಂದು 15 to 20 15 minutes ಅಷ್ಟೇ ಅಲ್ಲ, 10 to 15 ಮಿನಿಟ್ಸಲ್ಲಿ ದರ್ಶನ ಮುಗ್ದೋಯ್ತು ಅಷ್ಟು ಸ್ಪೀಡಲ್ಲಿ.
15 ಅರೆ 250 ಕೊಟ್ಬಿಟ್ಟು ಬಂದಿರೋದಕ್ಕೆ ಬೇಗ ದರ್ಶನ ಆಗಿದೆ, ಇಲ್ಲ ಅಂದ್ರೆ ದರ್ಶನ ಆಗ್ತಾ ಇರ್ಲಿಲ್ಲ.
ಇಲ್ಲಾಂದರೆ ತುಂಬ ಒಂದು 3 to 4 hours wait ಮಾಡಬೇಕಿತ್ತು. ಸೊ ಅದರಿಂದ ನಾವು ಇನ್ನೂ 4 ಮಲೆಗೆ ಹೋಗ್ಬೇಕಲ್ಲ, ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಮೌಂಟ್ ಕೊಟ್ಟು ಬಂದ್ಬಿಟ್ವಿ.
ಒಬ್ರು ಫ್ರೀ ಬಂದಿರೋದಕ್ಕೆ ಆಗಿದೆ, ಚಿಕ್ಕ ಹುಡುಗ ಅಂದ್ಬಿಟ್ಟು ಫ್ರೀಯಾಗಿ ಕಳ್ಸಿದ್ದು ಆಕ್ಚುಲಿ ಹೇಳ್ಬೇಕಂದ್ರೆ.
ಹಾಯ್ ಫ್ರೆಂಡ್ಸ್, ನಾನು ಟಿವಿಲಿ ಬರ್ತೀನ.
ಸಿ ಗಾಯ್ಸ್, ಮಹದೇಶ್ವರನ ಪ್ರಸಾದ. ಲತಾ ಹೆಂಗ್ ಕೂತ್ಕೊಂಡು
ಇನ್ನೂ ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡಕ್ಕೆ ಅಂತ ನೋಡಿ ಕಾಲರೆಲ್ಲ ಬೀಳ್ಸ್ಕೊಂಡು. ಮುಂದಕ್ಕೆ ಮುಂದಕ್ಕೆ. ಏ ಒಂದು ಸ್ನ್ಯಾಪ್ ಹಾಕೊಂಡು ಮುಂದಕ್ಕೆ ತಟ್ಟೆಲು ಇರೋ ಹಂಗೆ ಇರು.
ಸಖತ್ತಾಗಿದೆ. ಸೊ ಗಾಯ್ಸ್, ಇವಾಗ ನಾವು ನೋಡ್ಬೋದು ಎಲ್ಲಿದ್ದೀವಿ ಅಂತ. ಕಾವೇರಿ ನದಿ ಇದು. ತಲಕಾಡು ಹತ್ರ ಬಂದಿದೀವಿ. ಸ್ವಲ್ಪ ಮುಂದೆ ಹೋದ್ರೆ ತಲಕಾಡು, ಅಲ್ಲಿಂದ ಹರ್ಕೊಂಬರೋ ನೀರೇ ಹಂಗಿಂದ ಹರ್ಕೊಂಬರೋ ನೀರೇ ಇದು. ತುಂಬಾ ಡೀಪ್ ಇದೆ. ಹಾಯ್ ಗಾಯ್ಸ್, ಸಿ ನಾವ್ ಇವಾಗ ತಲಕಾಡಲ್ಲಿ
ಸವಿ ಸವಿ ತುಪ್ಪ.
ಬಾಡುಟ ಅಲ್ಲಲ್ಲಿ ಫುಲ್
ಎಲೆ ಊಟ
ಫುಲ್ ಮದ್ವೆ ಊಟನೇ ಇವಾಗ. ಫುಲ್ ಬಾಳೆ ಎಲೆಲೆಲ್ಲ ಊಟ. ಹಿಂಗೆ ಕುತ್ಕೊಂಡಿದೀವಿ ಇವಾಗ. ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಹೋಗಿ ನೀರಲ್ಲಿ ಆಟ ಆಡ್ಕೊಂಡು ಬರೋದಷ್ಟೇ ಇನ್ನ ಕೆಲಸ. ಇಲ್ಲಿಂದ ಅದಾದ್ಮೇಲೆ ಬೆಂಗಳೂರಿಗೆ ಪಯಣ.
ನೆಟ್ವರ್ಕ್ ಇಲ್ವೇನೋ?
ಸಿ ಗಾಯ್ಸ್, ಮೊಸರನ್ನ, ಇದೇನಿದು ಪುಳಿಯೋಗ್ರೆನಾ ಇದು? ಪುಳಿಯೋಗರೆ ಪಲಾವ, ಓಕೆ. ಮತ್ತೆ ಒಬ್ಬಟ್ಟು, ಇದು ಸಾಬುದಾನದು ಪಾಯಸ, ಮತ್ತೆ ಕಾಳು, ಮತ್ತೆ ಇದೇನಿದು, ಇದು ಕೋಸು, ಮತ್ತೆ ಇದನ್ನು ಪಲ್ಯ ಇದೆ, ಮತ್ತೆ ಪಾಪಡ್ಸ್ ಬರ್ತಿದೆ ಇವಾಗ. ಟೇಸ್ಟ್ ಹೆಂಗಿದೆ ಗೊತ್ತಿಲ್ಲ, ಇನ್ನೊಂದು ಟೇಸ್ಟ್ ಮಾಡಿಲ್ಲ, ನೋಡುವ ಹೆಂಗಿರತ್ತೆ ಅಂತ. ಸಿ ಗಾಯ್ಸ್, ಇವಾಗ ನಾವು ಕಾವೇರಿ ದಡದಲ್ಲಿದ್ದೀವಿ. ಜಸ್ಟ್ ಇವಾಗ ಊಟ ಮುಗಿಸ್ಕೊಂಡು, ಊಟ ಪರವಾಗಿಲ್ಲ, ತುಂಬ ಚೆನ್ನಾಗೇ ಇತ್ತು, ಅಷ್ಟೊಂದು ವರಸ್ಟೇನಿಲ್ಲ, ಆವ್ರೇಜ್ ಇತ್ತು, ಚೆನ್ನಾಗೇ ಇತ್ತು, ಪರವಾಗಿಲ್ಲ. ಇವಾಗ ಈ ನದಿ ದಡದಲ್ಲಿ ಇವಾಗೆಲ್ಲ ನೀರೆಲ್ಲ ಇಳಿಯಲ್ಲ, ಈವ್ನಿಂಗ್ ಆಗಿದೆ, ಪ್ಲಸ್ ಅದಾದ್ಮೇಲೆ ಚಳಿಗೆ ಫುಲ್ಲು, ಮತ್ತೆ ಆಟೋದಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ನೈಟ್ ಹೋಗ್ಬೇಕಾರೆ.
ಚಟಕ ಕುದುರೆ ಅತ್ತಿ ತಲ್ಕಾಟು ಪ್ರೇಮ
ಸೊ ಅದರಿಂದ ನೀರಿಗೆಲ್ಲ ಇಳಿಯಲ್ಲ, ಸುಮ್ಮನೆ ನೋಡ್ಬಿಟ್ಟು ಇಲ್ಲಿ ಒಂದು ಶವ ಸುಡ್ತಾವ್ರಂತೆ, ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ.
ಅವ್ನಿಗೆ ಬಡ್ಕೋತಾ ಇರ್ಬೇಕು ಬಿಡ.
ಸಿ ಗಾಯ್ಸ್, ಅಲ್ಲಿ ಸುಡ್ತಾ ಇದ್ರಲ್ಲ, ಅಲ್ಲೇ ಶವ ಸುಡ್ತಾ ಇರೋದು. ಇಲ್ಲೇ ಜನಗಳೆಲ್ಲ ಆಟ ಆಡ್ತಾವ್ರೆ, ಇಲ್ಲೇ ಪಕ್ಕದಲ್ಲೇ ಶವ ಸುಡ್ತಾವ್ರೆ. ಕ್ಲೈಮೇಟ್ ಮಾತ್ರ ಹೆವಿ ಆಗಿದೆ ಗಾಯ್ಸ್.
ನೀನೇನ್ ಅನ್ಕೊಂಡೆ?
ಸಿ ನೀರಿಗೆ ಇಳಿಯೋಣ ಅನಿಸ್ತಿದೆ, ಬಟ್ ಚಳಿ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಇದೀವಿ. ಸಿ ಗಾಯ್ಸ್, ಇವಾಗ ಬಂದ್ಬಿಟ್ಟು ನಾನು ಕಬ್ಬಾಳ ಕ್ಷೇತ್ರದಲ್ಲಿದ್ದೀನಿ. ಸೊ ನಾವು ಆ್ಯಕ್ಚುಲಿ ಹಂಗೆ ಡೈರೆಕ್ಟಾಗಿ ಹೋಗೋಣ ಅಂದ್ಕೊಂಡಿದ್ವಿ. ಆಲ್ಮೋಸ್ಟ್ ಅಲ್ಲಿಂದ ಜಸ್ಟ್ 2 ಕಿಲೋಮೀಟರ್ಸ್ ಒಳಗಡೆ ಈ ಕ್ಷೇತ್ರ ಐತಲ್ಲ, ಸೊ ಹಂಗೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸೊ ಹಿಂಗೆ ಒಳಗಡೆ ಬಂದುಬಿಟ್ವಿ. ನಾವು ಹೋಗಿ ದರ್ಶನ ಮಾಡಿಕೊಂಡು ಪಟ ಪಟ ಆಗಲೇ 6, 6:30 ಆಗಿದೆ ಟೈಮು. ಇಲ್ಲಿಂದ ಮತ್ತೆ ಮನೆಗೆ ಹೋಗ್ಬೇಕು. ಮನೆಗೆ ಹೋಗೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಆದಷ್ಟು ಬೇಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ಮನೆ ಕಡೆ ಹೊರಡೋದಷ್ಟೇ ಕೆಲಸ. ನೆಕ್ಸ್ಟ್ ಇನ್ನು ಸೆಂಟ್ರಲ್ ಎಲ್ಲೂ ವ್ಲಾಗ್ ಮಾಡೋ ಅಂಥ ಪ್ಲೇಸಸ್ ಏನೂ ಇಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಬಟನ್ ಮಾತ್ರ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಹೋಗ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. See you next vlog. ತಗೊಂಡಾ? Okay guys, bye.